ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರಾಜು ಮಾತಾಡ್ತಾ ಇದ್ದೀನಿ. ನಾವಿವತ್ತು ಒಂದು ಹೊಲದಲ್ಲೇ ನಿಂತ್ಕೊಂಡಿದ್ದೀವಿ. ಸುಮ್ ಸುಮಾರು ಸಾವಿರಾರು ಜನ ಹೊಲದಲ್ಲಿ ತೋಡ್ತಾ ಇದ್ದಾರೆ, ಅಗಿತಾ ಇದ್ದಾರೆ. ಏನಪ್ಪ ಇದು ವಿಶೇಷ, ಏನಪ್ಪ ಇಲ್ಲಿ ಆಶ್ಚರ್ಯ ಅಂತಂದರೆ, ಈ ಹೊಲದಲ್ಲಿ ಡೈಮಂಡ್ ಸಿಗುತ್ತೆ ಅನ್ನೋದು ಒಂದು ವಿಚಿ ವಿಚಿತ್ರ ಘಟನೆ. ನಿಜವಾಗ್ಲೂ ಸತ್ಯ, ವಿಚಿತ್ರ ಆದ್ರೂ ಸತ್ಯನೇ. ಇಲ್ಲಿ ಸುಮಾರಷ್ಟು ಜನಗಳಿಗೆ ಡೈಮಂಡ್ ಕಲ್ಲು ಅಂತ ಸುಮಾರಷ್ಟು ಜನಕ್ಕೆ ದೊರೆತಿದೆ. ಇದ್ರ ಬೆಲೆ ಸುಮಾರು ಎರಡು ಕೋಟಿ ಮೂರು ಕೋಟಿಯಿಂದ ಸ್ಟಾರ್ಟಿಂಗಿಂದನೂ ಒಂದು ಕೋಟಿಯಿಂದ ಮೂರು ಕೋಟಿವರೆಗೂ ಇಲ್ಲಿ ಆ ಮಹಿಳೆಯರಿಗೆ ಕೊಟ್ಟಿದ್ದಾರೆ ಅಂತ ನನಗೆ ಕೇಳ್ಕೊಟ್ಟೆ. ನೀವು ನೋಡ್ಬೋದು ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತ, ಎಷ್ಟು ಜನ ಇಲ್ಲಿ ಅಗಿತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಇಲ್ಲಿ ಎಷ್ಟೊಂದು ಜನ ಅಗಿತಾ ಇದ್ದಾರೆ, ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅಂತ ನೀವು ನೋಡ್ಕೊಳ್ಳಿ. ಸಾಕಷ್ಟು ಜನ, ಸುಮಾರು ಎಕರೆ ಜಾಗ ಇದೆ ಇದು. ಸುಮಾರು ಎಕರೆ ಜಾಗದಲ್ಲಿ ಎಲ್ಲ ತೋಡ್ತಾ ಇದ್ದಾರೆ. ಇಲ್ಲಿ ಏನಕ್ಕಪ್ಪ ಇಷ್ಟೊಂದು ಏನಕ್ಕಪ್ಪ ಇಷ್ಟೊಂದು ಜನ ತೋಡ್ತಾ ಇದ್ದಾರೆ ಅಂದ್ರೆ, ಆ ಕಡೆ ಏನಕ್ಕೆ ಇಷ್ಟೊಂದು ತೋಡ್ತಾ ಇದ್ದಾರಪ್ಪ ಅಂತಂದ್ರೆ, ಇಲ್ಲಿ ಡೈಮಂಡ್ ಸಿಕ್ಕಿದೆ ಅಂತ ಒಂದು ಜನ ಕೇಳ್ಪಟ್ರು, ಸುಮಾರಷ್ಟು ಜನ ಮಾತಾಡಿದ್ರು. ಏನಪ್ಪ ಅಂತಂದ್ರೆ ತುಂಬಾ ತುಂಬಾ ಡೈಮಂಡ್ ಸಿಕ್ಕಿದೆ ಇಲ್ಲಿ. ನೋಡಿ ಎಷ್ಟು ಜನ ಇದೆ. ಇದು ಕರ್ನೂಲು ಕರ್ನೂಲು ಜಿಲ್ಲೆ ಇದು. ಆ ಕರ್ನೂಲು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಒಂದು ಆ ಜಾಗದಲ್ಲಿ ಒಂದು ಹಳ್ಳಿ ಹತ್ರ ಇಷ್ಟೊಂದು ಜನ ಸೇರ್ಕೊಂಡು ಮಾಡ್ತಾ ಇದ್ದಾರೆ. ನಮಗೂ ಆಶ್ಚರ್ಯ ಆಯಿತು, ಏನಪ್ಪ ಇದು ಇಷ್ಟೊಂದು ಜನ ಇದ್ದಾರೆ ಏನಂತ ನೋಡೋಣ ಅಂತ ಬಂದ್ವಿ. ಆದರೆ ಇಲ್ಲಿ ಇರ್ತಕ್ಕಂಥ ಮಹಿಳೆಯರೆಲ್ಲ ಹೇಳ್ತಾ ಇದ್ದಾರೆ, ಸರ್ ಇಲ್ಲಿ ತುಂಬ ಜನಕ್ಕೆ ಇಲ್ಲೆಲ್ಲ ಸಿಕ್ಕಿದೆ, ಇಲ್ಲಿ ಡೈಮಂಡು ಡೈಮಂಡ್ ಸಿಗುತ್ತೆ, ಆಮೇಲೆ ಇದನ್ನು ಬಂದು ಇಲ್ಲೇ ಬಂದು ತೊಗೊಂಡು ಹೋಗ್ತಾರೆ, ಹಂಗಾಗಿ ಇದು ಫುಲ್ ಪ್ರಚಾರ ಆಗಿದೆ ಸರ್, ಅದಕ್ಕೆ ಎಲ್ಲ ಬಂದು ತೋಡ್ತಾ ಇದ್ದಾರೆ ಅಂತ. ಬೆಳಿಗ್ಗೆ ಕೂಡ ನೋಡಿ ಇಲ್ಲಿ ಯಾರೋ ಅಲ್ಲಿ ಅಲ್ಲಿ ಒಂದು ಜನ ಇದ್ದಾರಲ್ವಾ, ನೋಡಿ ನೀವು ನೋಡ್ತಾ ಇರ್ಬೋದು, ಒಂದು ಮಹಿಳೆ ಒಂದು ಒಂದು ಕುಡುಗೋಲನ್ನು ತಗೊಂಡು ಮಣ್ಣಲ್ಲಿ ಕೆದೀತಾ ಇದ್ದಾಳೆ. ಏನಕ್ಕೆ ಕೆದೀತಾ ಇದ್ದಾಳೆ ಅಂದರೆ, ಇಲ್ಲಿ ಕಲ್ಲು ಕಲ್ಲು ಸಿಗುತ್ತೆ ಅಂತ. ಈ ನಮ್ಮ ಕಡೆ ಏನು ಬೆಣಚೆ ಕಲ್ಲು ಅಂತೀವಲ್ಲ, ಆ ಥರದ್ದು ಆ ಕರ್ನೂಲು ಜಿಲ್ಲೆಯಲ್ಲಿ ಬೆಣಸೆ ಕಲ್ಲು ಥರ ಈ ಕಲ್ಲುಗಳು ಸಿಗುತ್ತೆ ಇದೇ ಹೊಲದಲ್ಲಿ. ಆ ಈ ಹೊಲದಲ್ಲಿ ಸಿಗಂಥ ಈ ಕಲ್ಲುಗಳನ್ನು ಶೇಖರಣೆ ಮಾಡಿ ಇಟ್ಕೊಳ್ತಾರೆ. ಅಂದರೆ ಇವರೆಲ್ಲ ಏನು ದೂರ ದೂರಗಳಿಂದ ಬಂದಿರತಕ್ಕಂಥವ್ರು, ಒಂದೇ ಹಳ್ಳಿಗಳಿಂದ ಬಂದಿರತಕ್ಕಂಥವ್ರಲ್ಲ ಇವರೆಲ್ಲನೂ. ಸೊ ಬೇರೆ ಬೇರೆ ನೋಡಿ ಆಟೋಗಳಲ್ಲಿ ಕಾರುಗಳಲ್ಲಿ ಬಂದಿದ್ದಾರೆ. ಈ ಈ ಕೂಲಿ ಕೆಲಸಕ್ಕೆ ಹೆಂಗೆ ಬರ್ತಾರೋ ಹಂಗೆ ಒಂದು ಆಟೋಗಳಲ್ಲಿರ್ಬೋದು, ಗಾಡಿಗಳಲ್ಲಿರ್ಬೋದು, ಕಾರುಗಳಲ್ಲಿರ್ಬೋದು, ವಿವಿಧ ಗ್ರಾಮಗಳಿಂದ ಬಂದು ಇಲ್ಲಿ ಸಾಕಷ್ಟು ಸುಮಾರು ಎಕರೆ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಜಮೀನಿನಲ್ಲಿ ಇಲ್ಲಿ ತೋಡ್ತಾ ಇರ್ತಕ್ಕಂಥದ್ದು. ನಿಜವಾಗ್ಲೂ ಇಲ್ಲೇ ಟೆಂಟ್ಗಳು ಕೂಡ ಹಾಕೊಂಡ್ಬಿಟ್ಟಿದ್ದಾರೆ, ಇಲ್ಲೇ ಟೆಂಟ್ಗಳು ಹಾಕ್ಕೊಂಡಿದ್ದಾರೆ, ಇಲ್ಲೇ ಅಡುಗೆಗಳು ಮಾಡ್ಕೊಳ್ತಾ ಇದ್ದಾರೆ. ನಮಗೆ ಒಂಥರ ಆಶ್ಚರ್ಯ ಆಯಿತು, ಏನಪ್ಪ ಇದು ಈ ಥರ ಅಂತ. ನಾವೆಲ್ಲ ಲೋಕ ಅಲ್ಲಿರ್ತಕ್ಕಂಥ ಜನಗಳನ್ನ ಕೂಡ ಕೇಳ್ಪಟ್ವಿ, ಏನಿದು ವಿಚಿತ್ರ ಏನಿದು ಅಂದರೆ, ಇಲ್ಲ ಸರ್ ಖಂಡಿತ ಇದು ವಿಚಿತ್ರ ಅಂದರೂ ನಿಜನೇ. ಸೊ ಎಲ್ಲ ಬಂದು ಈ ಥರ ಇಲ್ಲಿ ಈ ಜಮ ಈ ಜಾಗದಲ್ಲಿ ಈ ಇದೊಂದೇ ಜಾಗ ಅಲ್ಲ, ಆ ಸುತ್ತಮುತ್ತಲ ನೂರಾರು ಎಕರೆ ಪ್ರದೇಶಗಳಲ್ಲಿ ಎಲ್ಲೇ ಆಗಿರ್ಬೋದು ಇಲ್ಲಿನ ಕಲ್ಲುಗಳು ಸಿಗುತ್ತೆ. ಈ ಕಲ್ಲುಗಳಿಂದ ಡೈಮಂಡ್ ಸಿಗುತ್ತೆ ಸರ್ ಈ ಕಲ್ಲುಗಳಲ್ಲಿ ಅಂತ ಕೂಡ ಹೇಳಿದ್ದಾರೆ ನಮಗೆ. ಹಂಗಾಗಿ ನಿಜವಾಗ್ಲೂ ವಿಚಿತ್ರ ಅದು, ಇದು ಸತ್ಯವಾದ ಘಟನೆ ಸ್ನೇಹಿತರೆ. ಯಾರೊಬ್ಬರು ಪುರುಷರನ್ನ ಮಾತಾಡಿಸಿದೆ ನಾನು, ಅವ್ರು ಕೇಳಿದಾಗ ಇಲ್ಲ ಸರ್ ತುಂಬ ಸಿಕ್ಕಿದೆ ಇಲ್ಲಿ ಡೈಮಂಡ್ ಸಿಕ್ಕಿರೋದ್ರಿಂದನೇ ಇಷ್ಟೊಂದು ಜನ ಬಂದಿರೋದು, ಹುಡುಕಿದ್ರೆ ಸಿಗುತ್ತೆ, ಇಲ್ಲೇ ಅಲ್ಲ ಸರ್ ಈ ಭಾಗದಲ್ಲಿ ಎಲ್ಲಿ ತೋಡಿದ್ರೂ ಸಿಗುತ್ತೆ. ಆದರೆ ಈ ಕಡೆ ಏನೋ ಕೃಷಿಗೆ ಜಾಸ್ತಿ ಆಗಿರೋದ್ರಿಂದ ಇವಾಗ ಹೊಲಗಳೆಲ್ಲ ಬಿತ್ತಿರೋದ್ರಿಂದ ಆ ಕಡೆ ಯಾರೂ ಹೋಗಿಲ್ಲ. ಸೊ ಇಲ್ಲಿ ಬಿಡಿ ಇರೋದ್ರಿಂದ ಬಂದು ಮಾಡ್ತಾ ಇದ್ದಾರೆ. ಹೇಳೋಕ್ಕಾಗಲ್ಲ, ಅವ್ರ ಹಣೆ ಬರ ಇದ್ದರೆ ಗ್ಯಾರಂಟಿ ಸಿಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದು ನಿಜವಾಗ್ಲೂ ಒಂದು ಅಚ್ಚರಿ ಅಂತ ಹೇಳ್ಬೋದು ವೀಕ್ಷಕರೇ.
ఆమెకైతే బాగా మంచి దొరికిందన్న.
ಹ್ಞೂ, ఎంతనా ఇంకా వస్తూ ఉండారు ఇక్కడ.
వంట చేసుకుంటున్నారు.